ಸೃಷ್ಟಿ ರಚನೆಗೆ ತೊಡಗಿರುವಾಗ ನಿನ್ನಲ್ಲಿ ದೀನ ದರಿದ್ರ ಎಂಬ ಹೀನ ಭಾವನೆ ಅದೇಕೆ ಉದ್ಭವಿಸಿದವು ತಂದೆ? ಸಕಲ ಜೀವಕೋಟಿಗಳು ನಿನ್ನ ಮಕ್ಕಳು ಎಂದು ಸ್ಮೃತಿಗಳು ಸಾರುತ್ತಿರುವಾಗ ನಿನ್ನಲ್ಲಿ ದ್ವಂದ್ವ ಭಾವನೆ ಘರ್ಷಣೆಗಳು ಏಕೆ ತಂದೆ? ವ್ಯಕ್ತಿಯ ಬದುಕಿನಲ್ಲಿ ಸಿರಿತನ ಒಲಿದು ಬಡತನ ಬರೋದಕ್ಕಿಂತ ಬಡತನ ಒಲಿದು ಸಿರಿತನ ಬರುವುದೇ ಲೇಸು. ಆದರೆ ನನ್ನಂತೆ ಸಿರಿತನದಲ್ಲಿ ಮೆರೆದುರಿದು ಬಡತನದಲ್ಲಿ ಜೀವಿಗಳಾದ ಬೆಂದ ಕಾಳಾಗುತ್ತಿರುವ ನನ್ನಂತ ವ್ಯಕ್ತಿಗಳನ್ನು ಅದು ಹೇಗೆ ನಿಭಾಯಿಸುತ್ತಿರುವರೋ ಏನು?
ಇವತ್ತು ಡಾಕ್ಟರ್ ಬೇರೆ ಗುಳಿಗೆಯನ್ನು ಕೊಟ್ಬಿಟ್ಟಾರೆ. ಎಂತ ಕಫವಿದ್ರು ಕತ್ತರಿಸಿ ನೀರಾಗಿ ಕೊಡ್ತಂತೆ.
ಗುಳಿಗೆ, ಔಷಧಿ, ಗೌರ, ಬದುಕಬೇಕು ಎಂಬ ಆಸೆ ಇದ್ದವನಿಗೆ ಮಾತ್ರ ಔಷಧ ಉಪಚಾರಗಳ ಅಗತ್ಯವಿದೆ ಗೌರ. ಬದುಕೇ ಸಾಕೆಂದು ಬಯಸುವನಿಗೆ ಏಕೆ ಗೌರ ಔಷಧ ಉಪಚಾರಗಳು?
ಸ್ವಾಮಿ, ಹೀಗೆಲ್ಲ ಮಾತನಾಡಿ ನನ್ನ ಮನಸ್ಸಿಗೆ ನೋವನ್ನು ಉಂಟು ಮಾಡಬೇಡಿ. ಲಲಾಟದಲ್ಲಿ ಧರಿಸಿದ ಕುಂಕುಮ ಅಖಂಡವಾಗಿರಲೆಂದು ಆ ಶಿವನಲ್ಲಿ ಬೇಡಿಕೊಳ್ತೀನಿ. ದಾಕ್ಷಾಯಣಿ,
ಗೌರ, ಇದು ಒಂದು ನಮ್ಮ ಬಾಳ ಮರುಭೂಮಿಯಲ್ಲಿ ಅರಳಿದ ದೇವ ಮಂದಾರ. ಇವಳ ಕೈ ಹಿಡಿಯುವ ಭಾಗ್ಯ ಯಾವ ಪುಣ್ಯಾತ್ಮನಿಗಿದೆಯೋ ನಾ ಕಾಣೆ ಗೌರ.
ಹೋಗ್ಲಿ ಬಿಡಪ್ಪ, ಯಾವಾಗ ನೋಡ್ತೀರ ನನ್ನ ಚಿಂತೆ ಏನಪ್ಪ ನಿಮಗೆ?
ನಿಜ, ಹಡೆದ ಮಗಳ ಚಿಂತೆ ತಂದೆಯಾದ ನಾನು ಮಾಡಬೇಕಲ್ಲದೆ ಮತ್ತಾರು ಮಾಡಬೇಕಮ್ಮ? ಶಿವ ಕಾರುಣ್ಯದಿಂದ ನೀನೊಬ್ಬಳು ಸರಿಯಾದ ಮನೆ ಸೇರಿಯಾದ್ರೆ ನಿನ್ನ ತಂದೆಯ ತಲೆ ಮೇಲಿನ ಅರ್ಧ ಭಾರ ಕಡಿಮೆ ಆಗುತ್ತಮ್ಮ. ಆದ್ರೆ ನಿನ್ನ ಕೈ ಹಿಡಿಯೋ ಪುಣ್ಯಾತ್ಮರು ಯಾರಿದ್ದಾರೋ ಪ್ರಪಂಚದಲ್ಲಿ ಯಾರಿಗೊತ್ತು?
ಅದೆಲ್ಲ ಹೋಗ್ಲಿ ಬಿಡಪ್ಪ, ಗುಳಿಗಾನ ತೆಗೆದುಕೊಂಡು ಮೇಲೆ ಇಷ್ಟು ಕಾಫಿ ತೆಗೆದುಕೊಂಡು ಹೋಗಿ ನೀರು ತೆಗೆದುಕೊಂಡು.
ನಿಂತ್ಬಿಟ್ಟಿಯಲ್ಲ, ಈಗ ನಿಮ್ಮ ಅಣ್ಣ ಊಟ ಮಾಡೋ ಟೈಮು. ಮೊದ್ಲು ಹೋಗಿ ಒಂದ್ ನಾಲ್ಕು ಕೊಡ ನೀರ್ ತೆಗೆದ್ಕೊಂಬ.
ಆಯ್ತತ್ತಿಗೆ.
ಮಾತಾಡೋದೆಲ್ಲ ನನಗ್.
ನೀನೇ ನೋಡಿದೆಯಾ ಇಂಥ ದೃಶ್ಯವನ್ನು? ಮಗಳ ಜೊತೆ ನಾಲ್ಕು ಮಾತುಗಳನ್ನು ಆಡುವುದಕ್ಕೂ ಅವಕಾಶವಿಲ್ಲದಾಯ್ತು ಈ ಮನೆಯಲ್ಲಿ. ಸೌಭಾಗ್ಯವತಿಯಾದ ನಿನ್ನನ್ನು ಮಾತ್ರ ನನ್ನಿಂದ ಕಸಿದುಕೊಳ್ಳದಿರ್ಲಿ ಗೌರ.
ಏನ್ ಸ್ವಾಮಿ, ಇವತ್ತೇಕೋ ವಿಚಿತ್ರವಾಗಿ ಮಾತನಾಡ್ತಾ ಇದ್ದೀರಲ್ಲ,
ಏನ್ ಮಾಡಿ ಗೌರ, ಸಾಲಗಾರರ ತೊಂದರೆಯನ್ನು ಸಾಮಾನ್ಯವೇ. ಈ ಸಾಲ ಶೂಲಗಳಿಂದ ಮುಕ್ತನಾಗಲು ನಮಗೆ ಸಾಧ್ಯವಿಲ್ಲವೇ ಗೌರ?
ಏಕೆ ಸಾಧ್ಯವಿಲ್ಲ? ವಯಸ್ಸಿಗೆ ಬಂದ ಮಕ್ಕಳಿದ್ದಾರೆ, ದುಡಿದು ಮುಟ್ಟಿಸುತ್ತಾರೆ, ಈ ಚಿಂತೆ ನಿಮಗೇಕೆ?
ಇದ್ದಾರೆ ಮಕ್ಕಳು. ಮಾಡಿಕೊಂಡ ಹೆಂಡತಿ ಕುಡಿಸಿದಂತೆ ಕುಡಿಯುವ ನಿನ್ನ ಹಿರಿಮಗ ಮಹೇಶನಿದ್ದಾನೆ.
ಆದ್ರೂ ಮನೆತನ ನಡೆಯುತ್ತಿರುವುದು ಅವನು ದುಡಿದು ತಂದ ದುಡಿಮೆ ಮೇಲೆ ಅಲ್ವೇ?
ನಿಜ ಗೌರ, ನಾವೆಲ್ಲರೂ ಆತ ದುಡಿದ ಸಂಬಳದಲ್ಲಿ ತಿಂದು ತೇಗುತ್ತೀವಂತ ಪ್ರತಿ ತಿಂಗಳು ಹಂಗಿಸ್ತಾ ಇದ್ದಾಳೆ ನಿನ್ನ ಮುದ್ದಿನ ಸೊಸೆ.
ದಯವಿಟ್ಟು ಸರಸ್ವತಿ ಬಗ್ಗೆ ಹಾಗೆಲ್ಲ ಮಾತನಾಡಬೇಡಿ. ಮಾತು ಒರಟಾಗಿದ್ರು ಮನಸ್ಸು ಮಾತ್ರ ಮಲ್ಲಿಗೆಯಂತೆ ಮೃದುವಾಗಿದೆ.
ಎಂತ ಹುಚ್ಚಿ ನೀನು. ಮೃದುವಾಗಿದೆ ಗೌರ. ಹಂಗಿನರ ಮನೆಗಿಂತ ವಿಂಗಡದ ಗುಡಿಲೇ ಸಂಬಂಧ ಆಗಿದೆ ನಮ್ಮ ಪಾಲು. ಮಗನು ನಮ್ಮವನಾದ್ರೆ ಏನಾಯ್ತೆ? ಮನೆಗೆ ನಡೆಯಲು ಬಂದ ಸೊಸೆ ನಮ್ಮವಳಾಗಬಹುದು. ಅವಳ ಪ್ರತಿಯೊಂದು ನಡೆ ನುಡಿ ನೋಡಿದ್ರೆ ನೀವೇಕೆ ಭಾರವಾಗಿದ್ರಿ, ಮನೆ ಬಿಟ್ಟು ತೊಲಗಿ ಹೋಗಬಾರದು ಅಂತ ವರ್ತಿಸ್ತಾ ಇದ್ದಾರೆ. ಇನ್ನು ಮೈದನ ಮಹಾಂತೇಶನಂತೂ ಗಣಗೆ ತಂದುಕೊಳ್ಳೋದಿಲ್ಲ. ಇನ್ನು ಆತ ಕಲಿಯ ಹುಡುಗ, ಮನಸ್ಸಿನ ಮೇಲೆ ಏನಾದರೂ ಪರಿಣಾಮ ಮಾಡ್ಕೊಂಡ್ ಬಿಟ್ರೆ ಮುಂದೆ ಹೇಗೆ ಎಂಬ ಚಿಂತೆ ನನ್ನನ್ನು ಬಲವಾಗಿ ಕಾಡ್ತಾ ಇದೆ ಗೌರ.
ಮಾಂತೇಶನ ಸ್ವಭಾವ ಮೊದಲಿನಿಂದಲೂ ನಾನು ಕಾಣಿನಿ. ಮೊದಲಿನಿಂದಲೂ ಅತ್ತಿಗೆ ಮೇಲೆ ತುಂಬಾ ಪ್ರೀತಿ ಅಭಿಮಾನ ಇಟ್ಟುಕೊಂಡಿದ್ದಾನೆ. ಈ ಸಲ ಪರೀಕ್ಷೆ ಮುಗಿದ ಮೇಲೆ ಯಾವ್ದಾದ್ರು ನೌಕರಿ ಹುಡುಕಿ ಅಣ್ಣನ ಅರ್ಧ ಭಾರ ಹೊರದಾಗಿ ಹೇಳಿದ್ದಾನೆ.
ನಿಜ ಗೌರ. ತೀಕ್ಷ್ಣ ಬುದ್ಧಿಯ ಮಹಾಂತೇಶನ ವಿದ್ಯಾಭ್ಯಾಸ ನಿಲ್ಲಿಸಲು ನನಗಂತೂ ಮನಸ್ಸಾಗ್ತಾ ಇಲ್ಲ. ಆದ್ರೆ ಏನ್ ಮಾಡುದು, ಎಲ್ಲದಕ್ಕೂ ದೈವ ದೈವ
ಮಾಂತೇಶನ ವಿದ್ಯಾಭ್ಯಾಸದ ಬಗ್ಗೆ ಚಿಂತೆ ಮಾಡುವ ನೀವು ಮಹೇಶನ ಬಗ್ಗೆ ಚಿಂತೆ ಮಾಡಲಿಲ್ಲ?
ಶಿಕ್ಷಣದ ಆಸಕ್ತಿ ಮಹೇಶಿಗಿರ್ಲಿಲ್ಲ, ಅದಕ್ಕಾಗಿ ಹಾಗೆ ಮಾಡಿದೆ. ಗೌರ, ಕಲೀಲಿಕ್ಕೆ ಕಾಸು ಖರ್ಚಾದ್ರೂ ಚಿಂತೆ ಇಲ್ಲ, ಮನೆ ಮೇಲೆ ಕೀರ್ತಿ ಕಳಸವನ್ನಿಟ್ಟಿರ್ಬೇಕು, ಅದಕ್ಕಾಗಿ ಆ ರೀತಿ ಮಾಡಿದೆ.
ಭಾವನವರೇ, ಹಣಕ್ಕಾಗಿ ಅಂತ ಹಣ ಕೊಟ್ಟು ಮನೆ ನಡೆಸುತ್ತಿರುವ.
ಹಿರಿಯ ಮಗನಿಗಿಂತಲೂ ಕಲಿಯುವ ಗಾಜಿನ ಕಿರಿಯ ಗುಂಡ ಮೇಲೆ ಹೆಚ್ಚು ಮಮಕಾರವೇ ನಿಮಗೆ? ಯಾಕಿಂತ ಸಂಕುಚಿತ ಭಾವನೆ ನಿಮ್ಮಲ್ಲಿ? ಇವರು ಕಲಿಯೋದನ್ನ ಬಿಟ್ಟು ದುಡಿದೆ ಹೋಗಿದ್ರೆ ನಿಮ್ಮ ಮನೆ ಪರಿಸ್ಥಿತಿ ಏನಾಗುತ್ತಿತ್ತು ಗೊತ್ತೇ?
ಪತಿಯ ಪಕ್ಷ ವಹಿಸಿ ಮಾತನಾಡಲು ಬಂದ ಪತಿವ್ರತೆ, ನಿನ್ನ ಗಂಡ ಕಲಿ ವೇಳಲಿ ನಿಮ್ಮ ಮಾವ ಕುಬೇರನಾಗಿದ್ದ. ಇಂದು ನೌಕರಿಯ ಕಾಲು ನಡಿಗೆಯಲ್ಲಿ ಹೋಗ್ತಾ ಇದ್ದ ನಿನ್ನ ಗಂಡ ಅಂದು ಶಾಲೆಗೆ ಹೋಗ್ಬೇಕಾದ್ರೆ ಕಾರಿನಲ್ಲಿ ಹೋಗ್ತಾ ಇದ್ದ. ಇಂದಿನಂತೆ ಒಂದಿತ್ತು ಒಂದಿಲ್ಲ, ನಾವೆಂದೂ ಊಟನೇ ಮಾಡಿಲ್ಲ. ಮಾಡಿಟ್ಟ ಪದಾರ್ಥ ತಿನ್ನಲು ನಮಗೆ ಬಾಯಿನೇ ಇದ್ದಿರಲ್ಲ. ಏನೇನ್ ತಿಂದಿ ಗೌರ, ನೀನು ಹೇಳು.
ಬರೀ ಹಿಂದಿದ್ದ ಶ್ರೀಮಂತಿಕೆಯನ್ನು ಹೊಗಳೋದೇ ನಿಮ್ಮ ನಿತ್ಯದ ರೂಢಿಯಾಗಿ ಬಿಟ್ಟಿದೆ. ಪಾಪ ನೀವಾದ್ರೆ ಏನು ಮಾಡ್ತೀರೋ? ಕಾಸು ಕಳೆದುಕೊಂಡ ರುಂಟಾದ ಕೆಟ್ಟ ಮೆದುಳಿನ ಪರಿಣಾಮವಿದು.
ನಿಮ್ಮ ಮಾವನರ ಬಗ್ಗೆ ಹಾಗೆಲ್ಲ ಮಾತನಾಡಬಾರ್ದಮ್ಮ.
ಮತ್ತೇನ್ ಮಾಡ್ಲಿ ಅತ್ತೆ, ಸುಮ್ನೆ ಮಾಡಿರೋದನ್ನ ತಿಂದು ಬೀಳೋದನ್ನ ಬಿಟ್ಟು ಏನಾದ್ರೂ ಒಂದು ಬಡಬಡಿಸ್ತಲನೇ ಇರ್ತಾರೆ. ಇವತ್ತು ಅನ್ನ ಆರಿ ಹೋಗಿದೆ, ಮಜ್ಜಿಗೆ ನೀರಾಗಿದೆ, ಸಾರಿಗೆ ಉಪ್ಪು ಕಡಿಮೆ ಆಗಿದೆ ಅಂತ ಏನಾದ್ರೂ ಒಂದು ಬಡಬಡಿಸ್ತಾ ಇರೋದೇ ಇವರ ನಿತ್ಯದ ರೂಢಿಯಾಗಿ ಬಿಟ್ಟಿದೆ.
ಹಂಗ ತಿಂದೀವ್ ನಾವು, ಅದಕ್ಕೆ ಹಾಕೈತಿ.
ಆಗ್ತೈತಿ.
ನೋಡಮ್ಮ, ಅವರು ಮೊದಲಿನಿಂದಲೂ ತರ್ತರದ ಪಕ್ವಾನವನ್ನು ಊಟ ಮಾಡಿದವರು. ಈಗ ಒಮ್ಮೆಲೆ ಬಡತನದ ಬಡದ ಸಿಡಿಲಿನಿಂದ ಎದೆ ಹೊಡೆದುಕೊಂಡು ಹಾಗೆಲ್ಲ ಮಾತನಾಡ್ತಾರೆ. ಅವಳ ಮಾತನ್ನ ನೀನು ಸಹಿಸ್ಕೊಳ್ಬೇಕಲ್ದಿ ಇನ್ಯಾರು ಸಹಿಸ್ಕೋಬೇಕಮ್ಮ?
ಆಹಾಹಾಹಾಹಾ. ಮೈ ಮೇಲೆ ಬಂಗಾರ ಹಾಕಿಕೊಂಡು ಮನೆ ತುಂಬಿಸ್ಕೊಂಡಿದ್ರೆ ಇನ್ನು ಎಷ್ಟು ಮಾತಾಡ್ತಿದ್ರೋ ಏನೋ. ನಾವಲ್ಲೇ ನಮ್ಮವ್ವ ಉಪವಾಸ ಇರ್ಬೋದು, ಆದ್ರೆ ಈ ಉಪದ್ರ ಮಾತ್ರ ನನ್ನಿಂದ ಸಹಿಸೋಕ ಆಗೋದಿಲ್ಲ.
ನೋಡ್ರಿ ಗೌರ, ನೋಡ್ರಿ ಅವಳ ಮಾತು. ಸ್ಥಾನಮಾನಕ್ಕಾದ್ರೂ ಬೆಲೆ ಬೇಡವೇ ಗೌರವ?
ಹೋಗ್ಲಿ ಬಿಡಿ, ಅವಳು ಇನ್ನೂ ಚಿಕ್ಕವಳು. ಅವಳ ಮಾತನ್ನ ನೀವು ತಾಳ್ಕೊಳ್ಬೇಕಲ್ದಿ ಇನ್ಯಾರು ತಾಳ್ಕೊಳ್ಬೇಕು?
ಆ, ಚಿಕ್ಕವಳು ಮನೆಗೆ ನಡೆಯಲು ಬಂದು ಇಷ್ಟು ವರ್ಷ ಗತಿಸಿದ್ರು ಇನ್ನೂ ಅವಳು ಚಿಕ್ಕವಳು. ಏ, ಸೊಸೆಯನ್ನು ತಲೆ ಮೇಲೆ ಏರಿಸ್ಕೊಂಡು ಕುಳಿತಿದ್ಯಲ್ಲ, ನಮ್ಮ ತಲೆ ಮೇಲೆ ಮೆಣಸು ಹರಿತಾ ಇದ್ದಾಳೆ, ಮೆಣಸು.
ಕಾಲೇಜ್ ಫೀ ಇದುವರೆಗೂ ತುಂಬದೇ ಇದ್ದಿದ್ರಿಂದ ನನ್ನ ಕ್ಲಾಸ್ನಿಂದ ಹೊರಗೆ ಹಾಕಿದ್ದಾರಮ್ಮ. ಕಾಲೇಜ್ ಫೀ ಕಟ್ಟೋವರೆಗೂ ಕ್ಲಾಸಿಗೆ ಬರಬೇಡ ಅಂತ ನನಗೆ ಕಟ್ಟಾಜ್ಞೆ ಮಾಡಿದ್ದಾರಮ್ಮ.
ದುರ್ವಿಧಿ ಉಳಿದಿದ್ದು ಮಾಂತೇಶದ ಶಿಖರದ ಆಶಾ ತಂತು. ಗೌರ, ದುರ್ವಿಧಿ ಅದನ್ನು ಕತ್ತರಿಸಿ ಹಾಕಿದ್ದಲ್ಲ ಗೌರ.
ಅದಕ್ಕೆ ಎಷ್ಟು ಹಣ ತುಂಬಬೇಕಪ್ಪ?
ಏ ಗೌರ, ಹೋಗದೂರಿನ ಹಾದಿ ತೆಗೆದುಕೊಂಡು ಮಾಡುವುದೇನೆಂಬಂತೆ ಸಿಕ್ಕಲ್ಲಿ ಕೈಯಲ್ಲಿ ಕಾಸಿಯು ಕೂಡ ಗತಿ ಇಲ್ಲದ ನೀನು ಆತನ ಫೀ ಅಂಕೇರ್ದು ಮಾಡುವುದಾದ್ರೇನು?
ಹೊಚ್ಚಿ ಎಲ್ಲ ಆಶೆಗಳಿಗೂ ತಿಲಾಂಜಲಿ ನಿಂತು ಬಿಡು. ಬಂದದ್ದು ಬರ್ಲಿ, ಶ್ರೀ ಗುರುವಿನ ದಯವೊಂದಿರ್ಲಿ. ಏನೇ ಗೌರ, ನಡೆದು ಬಂದ ಬಡತನದ ಭವಣಿಯಲ್ಲಿ ನಿನ್ನ ದಣಿವು ನೀಗಿಲ್ಲವೇನೆ? ನಿನ್ನ ಜೀವನ ಸಾವು ಬಯಸುತ್ತಲವೇನೆ ಗೌರ?
ಇಲ್ಲ ಸ್ವಾಮಿ, ಇಲ್ಲ. ಜಯಿಸಬೇಕು ಎಂದು ಜಯಿಸಬೇಕೆಂದು ಹೇಳುವಂತೆ ಎಷ್ಟೇ ಕಷ್ಟ ಬಂದರೇನು, ಬೇಗುದಿಗೆ ಜೀವ ಬೆಂದರೇನು, ದೋಣಿ ಸಾಗಲಿ ಮುಂದಕ್ಕೆಂದು ಹೇಳುವುದೇ ಒಳ್ಳೆಯದಲ್ಲವೇ? ಆದ್ರೆ ಒಂದಿಲ್ಲ ಒಂದು ದಿನ ಬೆಳಕು ಕಾಣಲಾರದೆ ಬಾಳ ಮರುಭೂಮಿಯ ಕಾಳ ರಾತ್ರಿ.
ಕಾಳ ರಾತ್ರಿ ಗೌರ, ಸುತ್ತಮುತ್ತಲು ಕತ್ತಲೇ ಮುತ್ತಿಕೊಂಡಿರುವಾಗ ಬೆಳಕಿನ ಕಿರಣ ಕಾಣಬೇಕು ಎಂದು ಮಂದಮತಿಯನ್ನು ಕಂಡು ನಗೆ ನಗೆ ಬರ್ತಾ ಇದೆ ಗೌರ. ಗೌರ, ದುರ್ದೈವೊಮ್ಮೆ ಕಾಡತೊಡಗಿದ್ರೆ ದುಃಖದ ಪ್ರಸಂಗಗಳು ಸಮುದ್ರದ ಅಲೆಗಳಂತೆ ಒಂದರ ಮೇಲೊಂದು ಅಪ್ಪಳಿಸುತ್ತವೆ. ದೈವಿ ಶಕ್ತಿ ಮೇಲಾದಾಗ ಮಾನವಿ ಶಕ್ತಿ ಸೋತು ಶರಣಾಗತಿ ಹೊಂದಲೇಬೇಕು ಗೌರ.
ನನ್ನಿಂದ ಎಷ್ಟಪ್ಪ ನಿಮಗೆ ತೊಂದ್ರೆ?
ಹಾಗೆಲ್ಲ ಅನ್ಬೇಡಪ್ಪ. ಬಳ್ಳಿಗೆ ಕಾಯಿ ಎಂತಾದ್ರೂ ಬಾಳವಾದಿತ್ತೇನು ಕಂದ.
ಹೌದು ಮಾಂತೇಶ, ಏನಾದ್ರೂ ಚಿಂತೆ ಇಲ್ಲ, ನೀನು ಕಲಿಯಲೇಬೇಕು. ಕಲಿತು ಜಾಣನಾಗಿ ದೊಡ್ಡ ಪದವೀಧರನಾಗಿ ಈ ಮನೆ ಮೇಲೆ ಕೀರ್ತಿ ಕಳಸವನ್ನಿಡಬೇಕು. ಆದರೆ ನಿಮ್ಮಣ್ಣನಂತೆ ವಿದ್ಯಾವಿಹೀನನಾಗಿ ಹೆಂಡತಿಯ ಕೈಗೊಂಬೆಯಾಗಿ ಮಾತ್ರ ಬಾಳ್ಬೇಡಪ್ಪ, ಬಾಳ್ಬೇಡ.
ಮಾವನವ್ರೆ, ಹೆಂಡತಿ ಕೈಗೊಂಬೆ ಹೆಂಡತಿ ಕೈಗೊಂಬೆ ಅಂತ ಹಂಗಿಸ್ತಾ ಇರುವ ನೀವು ಅವರು ನನ್ನ ಯಾವ ಮಾತನ್ನ ನಡೆಸ್ಕೊಟ್ಟಿದ್ದಾರೆ ನೀವೇ ಹೇಳಿ ನೋಡೋಣ. ನಾನೇನಾದ್ರೂ ಅವರನ್ನು ನನ್ನ ಅಂಕಿತದಲ್ಲಿ ಇಟ್ಟುಕೊಳ್ಳಲು ಬಯಸಿದ್ದೇನೆ?
ಮಹೇಶನೆಂದೋ ನಿನ್ನ ಅಂಕಿತದಲ್ಲಿ ಇಟ್ಕೊಂಡಿದ್ದೀಯ
ಮಾವನವರೇ, ನಾಲಿಗೆ ಹತೋಟಿಯಲ್ಲಿ ಇಟ್ಟುಕೊಳ್ಳ, ಎಲ್ಲದಿದ್ರೆ ಪರಿಣಾಮ ನೆಟ್ಟಗಾಲಿಕ್ಕಿಲ್ಲ.
ಅಷ್ಟೇ ಅಲ್ಲ, ಮುಚ್ಚು ಬಾಯಿನ. ನಾವೆಲ್ಲರೂ ನಿನ್ನ ತಾಳಕ್ಕೆ ಕುಣಿಬೇಕು ಅಂತ ಹೊಂಚು ಹಾಕ್ತಾ ಇದ್ದಿ. ಯಾವ ವಿಷಗಳಿಗೆ ನನ್ನ ಮಗನ ಕೈ ಹಿಡಿದ್ಯೋ ನಾ ಬೇರೆ ಕಾಣೆ.
ಮಾವನವರೇ,
ಏನಿದು ನಿಮ್ಮ ಹುಚ್ಚಾಟ?
ಹುಚ್ಚಾಟವಲ್ಲ ಗೌರ, ವಿಕಟಟ್ಟಹಾಸ, ಆ ದೈವ ಬಗೆದ ಮೋಸ ಗೌರ.
ಸರ್ಸು, ನೀನೇ ಸ್ವಲ್ಪ ಒಳಗ್ ಹೋಗಮ್ಮ.
ಹೌದಮ್ಮ, ನಾನೇ ಒಳಗೆ ಹೋಗ್ತೀನಿ.
ಸ್ವಾಮಿ, ಇನ್ನೊಬ್ಬರ ಮಕ್ಕಳ ಮೇಲೆ ಹಾಗೆಲ್ಲ ಕೈ ಮಾಡಬಾರ್ದು. ಅವಳು ಇನ್ನೂ ಚಿಕ್ಕವಳು.
ಚಿಕ್ಕವಳು ಹೌದು, ಸೊಸೆಯನ್ನು ಈ ರೀತಿ ಮೇಲೇರಿಸ್ಕೊಂಡಿದ್ಯಲ್ಲ, ಇನ್ನೂ ನಿನಗೆ ಚಿಕ್ಕವಳ ನೀ ಅನಿಸ್ಕೊತ್ ಕುಂದ್ರ ನಾವೇನ್ ಮಾಡಕ್ಕಾಗೈತಿ?
ನೀವು ಸುಮ್ಮನೆ ಇರಿ, ನಾನೇ ಏನಾದ್ರೂ ಒಂದು ಮಾರ್ಗ ಮಾಡ್ಕೊಡ್ತೀನಿ.
ಮಹಂತು ಗೌರ, ಏನ್ ಮಹಂತೇಶ ನೊಂದು ಶಿಕ್ಷಣಕ್ಕೆ ಶರಣ ಹೊಡೆದ್ರೆ ನಮ್ಮ ಗತಿ ಏನು ಗೌರ, ನಮ್ಮ ಗತಿ ಏನು? ಅದಕ್ಕೆ ನಾನು ನಿನಗೆ ಹೇಳಿದೆ, ಇವಳನ್ನ ನಮ್ಮ ಮಗನಿಗೆ ತಗೊಳ್ಳೋದು ಬೇಡ, ಬೇಡ ಅಂದ್ರೆ ಕೇಳದೆ ನನ್ನ ಮಾತು. ಸೊಸೆ ಹಾಗಿದ್ದಾಳೆ ಹೀಗಿದ್ದಾಳೆ ಅಂತೇಳಿ ನನ್ನ ಮಗನ ಬಾಳಿ ಹಾಳು ಮಾಡಿಬಿಟ್ಟಿಯಲ್ಲ. ಏ ಗೌರ, ಇವಳು ಸಿಗದೆ ಹೋದ್ರೆ ಬೇರೆ ಕನ್ಯಾ ಸಿಗುತ್ತಾನೆ ಇರ್ಲಿಲ್ವೇನೆ ಮಗನಿಗೆ?
ಸರಿ ಅಂತಿದ್ರೆ ಇಲ್ಲಿ ಈ ಸೌಭಾಗ್ಯ ಉಣ್ಣಲು ನಾನ್ಯಾಕೆ ಬರ್ಬೇಕಾಗಿತ್ತು? ನಮ್ಮ ಚಿಕ್ಕಪ್ಪನಿಗೆ ಬಡ್ಕೊಂಡೆ, ನನಗೆ ಈ ಸಂಬಂಧ ಬೇಡ ಅಂತ. ನನ್ನ ಮಾತು ಎಲ್ಲಿ ಕೇಳ್ತಾನೆ? ಇಂಥ ಹಾಳಾದ ಮನೆಗೆ ಕೊಟ್ಟು ತಾನು ಸತ್ತು ಸ್ವರ್ಗ ಸೇರಿದ ನಮ್ಮಪ್ಪ. ಎಷ್ಟು ದಿನದಿಂದ ಕಾದು ಕುಳಿತಿದ್ದ ಈ ದರಿದ್ರ ಸಂಬಂಧ.
ನೋಡ್ದೆ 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 ನಾವ್ ಏನ್ ಮಾತಾಡ್ತೀವಿ, ಇವ್ರಿಗೆ ಏನ್ ಮಾತಾಡ್ಲಿ, ಇದೇ ಹೊಲ್ಸ್ ಹಾಕ್ತಿರ್ತಾಳೆ ನೀತಿ.
ಏನ್ ನನ್ನ ಬಗ್ಗೆ ಮಾತಾಡ್ತೀರಿ?
ಹಾಗೆಲ್ಲ ಮಾತನಾಡ್ಬಾರ್ದಮ್ಮ.
ಹೊಟ್ಟಸ್ಕೊಂಡು ಸಾಯ್ತಾಳಕಿ.
ಯಾಕ್ ಸಾಯ್ತೀನಿ? ಮತ್ತೇನ್ ಮಾಡ್ಲಿ ಅತ್ತೆ? ಯಾವಾಗ ನೋಡಿದ್ರು ನನ್ನ ಬಗ್ಗೆನೇ ಮಾತಾಡೋದು ಇವರಿಗೆ ನಿತ್ಯ ರೂಢಿ ಆಗಿಬಿಟ್ಟಿದೆ.
ನೋಡಮ್ಮ, ಪತಿವ್ರತೆ ಆದ ಹೆಣ್ಣು ಮಕ್ಕಳಿಗೆ ಪತಿಗ್ರಹದ ಮೇಲೆ ತುಂಬಾ ಅಭಿಮಾನ ಪ್ರೀತಿ ಇರ್ಬೇಕಮ್ಮ.
ಅದು ಗಂಡನ ಮನೆಗೆ ಬೇಕಾದವರಿಗೆ ಮಾತ್ರ.
ಅಂದ್ರೆ ನಮ್ಮ ಸರ್ಸು, ಈ ಮನೆ ನಿನಗೆ ಬೇಡವಾಗಿದೆಯೇ?
ಇಲ್ಲಿ ನನಗೆ ಯಾವ ಮನ್ನ ಮಾನ ಸನ್ಮಾನ ಕಾದಿದೆ ಅಂತ ಈ ಮನೆಯ ಸಹವಾಸ ಬಯಸ್ಲಿ ಹೇಳಿ ಅತ್ತೆ.
ನೋಡಮ್ಮ, ಹೆಣ್ಣು ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಬಂದ ಮೇಲೆ ಅಲ್ಲಿ ಸತ್ಪುತ್ರನನ್ನು ಹೆತ್ತು ಪತಿಗೆ ಅರ್ಪಿಸಿ ಪತಿಗೆ ಹೃದಯವನ್ನು ಗೆಲ್ಲುವುದೇ ಹುಟ್ಟಿ ಬಂದ ಹೆಣ್ಣಿನ ಶ್ರೇಷ್ಠ ಕರ್ತವ್ಯವಮ್ಮ.
ಆಹಾಹಾಹಾಹಾ. ನಾನು ಈ ಮನೆಗೆ ನಡೆಯಲು ಬಂದಾಗ್ಲಿಂದ ನೋಡ್ತಾನೆ ಇದ್ದೀನಲ್ಲ ಅತ್ತೆ, ನಿಮ್ಮ ಮಾನ ಸನ್ಮಾನ ಏನು ಅಂತ.
ಗೌರ, ಮೊದಲೇ ಇದು ಕೆಸರು, ಕೆಸರಿನ ಮೇಲೆ ಕಲ್ಲು ಸಿಡಿಸಿ ನಮ್ಮ ಮುಖಕ್ಕೆ ಸಿಡಿಸ್ಕೊಳ್ಳೋದು ಬೇಡ.
ನೋಡಿ ಅತ್ತೆ, ನಾನು ಹೇಳ್ತೀನಿ ಕೇಳಿ, ಮತ್ತೆ ಬೇರೆನೆ ಆಗುತ್ತೆ ಅದು.
ಏನಾತು ಬಂಗಾರ?
ಚಿಕ್ಕಪ್ಪ, ನನಗಂತೂ ಈ ಮನೇಲಿ ಒಂದು ನಿಮಿಷ ಕೂಡ ಕಾಲ ಆಗೋದಿಲ್ಲ.
ಸಾಕಾಗ್ಯದ
ಸಾಕ್ ಸಾಕಾಗಿ ಹೋಗಿದೆ ಚಿಕ್ಕಪ್ಪ.
ನಿಮಗ್ರಿ?
ನಮಗಂತೂ ಸಾಕ್ ಸಾಕ ಹೋಗ್ಯದ. ಹೆಂಗೋ ಬಂದಿರಲ್ಲ, ಕರ್ಕೊಂಡು ಹೋಗ್ರಿ ನಿಮ್ಮ ಮಗಳನ್ನ.
ಇನ್ನು ನಿಮಗ್ರಿ?
ಅಲ್ಲಿ ಸಾಕಾಗ್ಯದ.
ಯಾಕೆ ಮುಂಡೆ ಮಗನಿಗೆ ಬೇಕಾಗ್ಯದ? ನಾವೇನೋ ಬಸ್ ತಪ್ಪಿ ಮಗಳ ಮನೆಗೆ ಬಂದು ಮೆತ್ತ ಮೆತ್ತ ತಿಂದು ಬಕ್ ಬಂಕಂತ ನಾಷ್ಟ ಮಾಡಿ ಹೋಗ್ಬೇಕಂದ್ರ ನಮ್ಕಿಂತ ಮೊದಲು ಇಲ್ಲಿ ಕಣ್ಣೀರ್ ನಾಟಕನ ಶುರು
ಅಲ್ಲ ಚಿಕ್ಕಪ್ಪ, ನನ್ನನ್ನ ಇಂಥ ಮನೆ ಕೊಡೋದಕ್ಕಿಂತ ಮೊದಲೇ ನಾನು ಹುಟ್ಟಿದ್ದು ನಿಮ್ಗೆ ಗೊತ್ತಾಗಿದ್ರೆ ನನ್ನ ಕತ್ತು ಹಿಚ್ಕಿ ಬಾಧೆಯಲ್ಲಿ ಹೋಗಿದ್ರೆ ಎಷ್ಟೋ ಚೆನ್ನಾಗಿತ್ತು.
ಅಟ್ಟ ಮಾಡಂಗ
ಆ
ಪಟ್ಕೊಂಡು ಹೆಣ್ಣ ಹುಟ್ಟ್ಯಾದ ಅಂದ ಕೂಡಲೇ ನಿಮ್ಮ ಅಪ್ಪಗೆ ಹೇಳ್ದ, ಎಣ್ಣ ಇದು ಇಡಬೇಡ, ಇದು ಕುತ್ತಿಗೆ ಹೆಚ್ಚಿಗೆ ಹೆಚ್ಚಿಗೆ ಬಾಯಾಗಂಗಿ. ಎಲ್ಲಿ ಕೇಳ್ತಾನ ನನ್ನ ಮಗಳು ಇಂಥ ಮನಿತನ ಕೊಡ್ತೀನಿ, ನಮ್ಮ ಬೀಗರ ಮನಿತನ ಬಿಜಾಪುರದ ಗೋಳಗುಮಟ್ಟದ ಬಾರಕಮನದ ಬಕ್ ಭಾವುಕದ ಅಂತೇಳಿ ನೀನು ಈ ಮನಿ ಕೊಟ್ಟು ನಿನ್ನ ಕಣ್ಣೀರ್ ನೋಡೋ ಕರ್ಮ ನಮಗ್ ತಂದ.
ನೋಡ್ ಚಿಕ್ಕಪ್ಪ, ಯಾಕೆ ಕಣ್ಣೀರ್ ಹರ್ಸೋದು?
ಏ ಯಾಕೆ ಹಣಿ ಹಣಿ ಬಡ್ಕೋತೀರಿ? ನಿಮ್ಮ ಕರ್ಮ ಅಲ್ಲಿದೆ.
ಹ್ಮ್
ನಿಮ್ಮ ಮಗಳನ್ನ ಮನೆಗೆ ತಗೊಂಡಿವಲ್ಲ, ನಮ್ಮ ಕರ್ಮದ ಇದು.
ಯಾಕೆ ಕರ್ಮ ಅಂತೀರಿ? ಯಾಕೆ ಮಾತಾಡ್ತೀರಿ ಹಿಂಗ? ನಮ್ಮ ಹುಡುಗಿ ಅಂದ್ರೆ ಏನ್ ತಿಳಿದ್ರಿ?
ಏನ್ರಿ
ಇರೋದು ಒಂದ, ನಮಗೇನ್ ಹತ್ತಾರು ಹೆಣ್ಣಲ್ಲ. ಮದುವೆ ಆಗಿ ನಮ್ಮ ಅಣ್ಣ ಹನ್ನೆರಡು ವರ್ಷ ಬಕ್ಕ ಭಾವ ಅನಿಸಿದ ಪ್ರಿಂಟ್ ಮಾಡ್ಯಾನ,
ಮನುಷ್ಯರು ನಮ್ಮನ್ನ ಬೆಳೆಸಿಲ್ಲ ನೀವು.
ಬೆಳೆಸೀವಿ. ಆದ್ರ ಇದನ್ನ ಭೂಮಿಗೆ ಬಂದ ತಕ್ಷಣ ದೊಡ್ಡ ನಾವು ತೆಗೆದ ಸೂರ್ಯಗ್ರಹಣ ಚಂದ್ರಗ್ರಹಣ ಎರಡು ಕೂಡಿವು. ಇದು ಬಂದಾಗ ಅದಕ್ಕ ಏ ನಮ್ಮ ಬೀಗರ ಹಂಗದಾರ ಹಿಂಗದಾರ ಅಂತ ನಿಮ್ಮ ಮನೆಗೆ ಕೊಟ್ಟಾನ.
ಏ ನಿಮಗ್ ಗೊತ್ತಾಗೋದು, ನಿಮ್ ಮಗಳು ಕಣ್ಣೀರ್ ಹಾಕುವಂತವಲ್ಲ, ಯಾರ ಕಣ್ಣಲ್ಲ ನೀರ್ ಹರಿಸೋ ಮಾತಾಡಿ.
ಏನ್ ಹರಿಸ್ತಾರ ಏನ್ ಹರಿಸ್ತಾರ? ಬೈ ತೊಳ್ಕೊಂಡು ಮಾತಾಡ್ರಿ ನೀವು. ಏನ್ರಿ ಅವ್ರ ಅಪ್ಪ ಸತ್ತಾಗ ಇಡೀ ಊರ್ ಮಂದಿ ಅಳ್ತಿತ್ತು. ಹುಡುಗಿ ಹಣ್ಣು ಕಣ್ಣಾಗ ಒಂದ್ ಹನಿ ನೀರ್ ಬಂದಿದ್ದಿಲ್ಲ. ಮಂದಿ ಬೈತಾರತ್ತ ನಾ ಚೂಟಿ ಅಳಿಸಿನ ಇದಕ್ಕೆ. ಇಂಥ ಮಗಳ ಕಣ್ಣೀರ್ ಹಾಕ್ತಾರಂದ್ರೆ ಹೆಂಗ್ರಿ?
ಏನ್ ಮಾಡ್ತೀರಿ ಕಣ್ಣೀರ್ ಹಾಕೋದ್ ಕಟ್ಟಿ ಏನ್ ಮಾಡೋರು ನೀವು?
ಏನು ನಾ ಊರಾಗ ಪ್ರಸಿದ್ಧ ಪ್ರೆಸಿಡೆಂಟ್ ಅದೀನಿ. ನಮಗೇನ್ ಹತ್ತಾರು ಹೆಣ್ಣಿಲ್ಲ, ಒಂದ ಹೆಣ್ಣು. ನಾ ಗೀಚಿ ಬಿಟ್ಟ ಕಾಗದಂದ್ರ ರಾಮಬಾಣ ಇದ್ದಂಗ.
ಹೋಗಿರಿ ಡಿ ಕೆ ಅವರಿಗೆ.
ಒಗಿತೀನಿ ಬೆಂಗಳೂರಕ್ಕೊಂದು, ದಿಲ್ಲಿಗೊಂದು, ಪುಣಾಕ್ಕೊಂದು, ಇಲ್ಲಿ ಕೆಂಬಾಯಿಗೊಂದು, ಯಾರಿಗೆ ಬಡಿಯಂಗಿಲ್ಲ, ಬಂದು ನನಗ ಬಡಿಬೇಕು ಮಗನ.
ನಾವೊಂದು ಮಾತು ಹೇಳ ನಿಮ್ಗೆ, ಗಂಡನ ಮನೆಯಲ್ಲಿ ಏನಿರ್ತಾರಲ್ಲ ಹೆಣ್ಮಕ್ಳು, ಈ ರೀತಿ ಏರಿಸಿ ಕುಂದ್ರಿಸೋದು ಒಳ್ಳೇದಲ್ಲ.
ಹಾ ಯಾಕೆ ಒಳ್ಳೆಯದಲ್ಲ ಅಂತ ನಾ ಕೇಳ್ತೀನಿ.
ಯಾರಲ್ಲ
ಮಕ್ಕಳು ಸುಖ ದುಃಖ ವಿಚಾರ ಮಾಡೋದು ತಾಯಿ ತಂದೆ ಇರ್ಲಾರ್ದೆ ಚಾದ ಅಂಗಡಿ ಅವ್ರಿಗೆ, ಎಗ್ ರೈಸ್ ಅಂಗಡಿ ಅವ್ರಿಗೆ ಇರ್ತದ ಏನ್ರಿ?
ಹೋಗ್ಲಿ ಬಿಡಿ, ನಮ್ಮ ಮನೆ ಕಷ್ಟ ಸುಖ ನಮಗ್ ಸಂಬಂಧಪಟ್ಟಿದ್ದು. ಪಾಪ ಶಿವಾಧೀನರಾದ ನಿಮ್ಮ ಅಣ್ಣನ ಅದೇಕೆ ನಿಂದಿಸ್ತೀರಾ?
ಯವ್ವ, ಈ ಮಾತಿಗೆ ಒಂದ್ ಚಮಚ ಕೊಡ್ತೀನಿ ಯವ್ವ, ಮರುವಾದಿ ಯವ್ವ. ಕಾಲ ಬಹಳ ಕೆಟ್ರಿ ಹೇಳ್ತೀನಿ ಗೌರಮ್ಮನವ್ರ. ಕೈಯಾಗ ಸಾಮಾನು ಹಿಡ್ಕೊಂಡು ಬೆಳತನ ತಿರ್ಗಾಡೀನ್ರಿ. ಹತ್ತು ರೂಪಾಯಿ ಕೊಡಕ್ತಾ ಇರಲಿಲ್ಲ ಯಾರು. ಬಂಗಾರ ಸಾಮಾನ್ಯವ. ಒಂದು ಮುದುಕಿ ರಂಡು ಮುಂಡಿದು ಶಾಂಕ್ಷನ್ ಮಾಡಿಸ್ತೀನಿ ಅಂತ ಹವಾ ಹಾಕಿ ಯವ್ವ ಐವತ್ತು ಸಾವಿರ ತರಬೇಕಾದ್ರ ಏಳು ಹನ್ನೊಂದು ಆಗ್ಯದ. ಈ ಐವತ್ತು ಸಾವಿರ ಏನದಲ್ಲ, ಇದನ್ನ ತರಬೇಕಾದ್ರ ಮೂರು ದಿನ ಊಟ ಮಾಡಿಲ್ಲ ನಾನು. ಮುದುಕಿಗೆ ಮ್ಯಾಲ ಒಯ್ದು ತೆಳಗ್ ಒಯ್ದು ನಡ್ಬರ್ಕ್ ಒಯ್ದು ಮ್ಯಾಲ ಒಯ್ದು ತೆಳಗ್ ಒಯ್ದು ನಡ್ಬರ್ಕ್ ಒಯ್ದು ಇಲ್ಲಿಗೆ ತಂದೀನಿ.
ಹೋಗ್ಲಿ ಬಿಡಿ. ನಿಮ್ ಮನೆಯಲ್ಲಿ ಎಲ್ಲಾರು ಚೆನ್ನಾಗಿದ್ದಾರ?
ಎಲ್ಲಾರು ಚಲೋನೇ ಅದಾರ ಇವ.
ನಿಮ್ ಮಗ ಶಿವಮೂರ್ತಿ ಹೇಗಿದ್ದಾನೆ?
ಅಂತ ಮುಂಡೆ ಮಗನ ಹೆಸರು ತೆಗೆದ್ರಿ ತಂಪಪ್ಪನಾಗ. ಹುಡುಗ ದಾರಿ ಬಿಟ್ಟ.
ಏನ್ ಚಿಕ್ಕಪ್ಪ, ಶಿವ ನಿನ್ ಮಾತ್ ಕೇಳ್ತಾ ಇಲ್ಲ?
ಹುಡ್ಸಿದ್ ದೇವ್ರ ಮಾತ ಕೇಳಲ್ಲ, ನನ್ನ ಮಾತು ಕೇಳ್ತಾನ. ಅವಿ ಪೂರ್ತಿ ದಾರಿ ಬಿಟ್ಟನ್ನ ಹೊತ್ತು ಮುಣುತು. ನಾ ಕುಡಾಳ ಹುಡುಗರಿಗೆ ಕರ್ಕೊಂಡು ಹೋಗಿ ಊರೊರಗೆ ಜಾಲಿ ಕಂಟಾಗ ಅಂದರ್ ಬಾರ್ ಹೊಡಿತಾನ.
ಇಸ್ಪೀಟ್ ಆಡ್ತಾನ.
ನೋವು ನಮ್ಮ ಏನು ಹಲ್ಕಟ್ಟಿಗಿರಿದ್ರು ನಮ್ಮ ಹತ್ರ ಇರ್ಬೇಕು. ಬೀಗ ಬೀಗರ್ತನ ಹೋಗಬಾರ್ದು. ಆಡ್ಲಿ, ನಾವು ಆಡ್ತಿದ್ದೆವು.
ನೀನು ಆಡ್ತೀಯಾ?
ನಿಂಬಾಳ ಇರೋ ನನ್ನ ಮನೆಗೆ ಹೋಗ್ತಿದ್ದೇವ. ಐದ್ನೂರು ಇಟ್ಕೊಂಡು ಹೋಗಿ ಅದು ಉದ್ರಿ ಆಡಿ ಐದುನೂರು ಹೋದು ಅಂದ್ರೆ ಮೂರು ಜೋಡಿ ಚಪ್ಪಲ್ ಕದೀತಿದ್ದೆವು. ಐದುನೂರು ಬಂದು ಅಂದ್ರೆ ಆರಾಮ ಎದ್ದು ಬರ್ತಿದ್ದೆವು. ಹಿಂಗಾಗಿ ಯಾರು ಬೇಡ ಅಂತಾರ.
ಅಲ್ಲ ಚಿಕ್ಕಪ್ಪ, ಅವನಿಗೇನ್ ಬಂತು ಧಾಡಿ? ಮನೆತನದ ಮರ್ಯಾದೆ ಕಳಂಕ, ಕೀರ್ತಿ ಗೌರವಕ್ಕೆ ಕಳಂಕ ಹಚ್ಚಲು ದುಷ್ಟ ಚಟ ಕಲ್ತಾನೆ ಆ ನನ್ನ ತಮ್ಮ. ನೋಡ್ ಚಿಕ್ಕಪ್ಪ, ನೀನ್ ಯಾವ್ದಕ್ಕೂ ಚಿಂತೆ ಮಾಡ್ಬೇಡ. ಈ ಸಲ ನೀನ್ ಊರಿಗೆ ಹೋದ ತಕ್ಷಣ ಶಿವನ ನಮ್ಮ ಮನೆಗೆ ಕಳಿಸ್ಕೊಡು. ನಾನು ಅವನಿಗೆ ಸರಿಯಾಗಿ ಬುದ್ಧಿ ಹೇಳಿ ಕಳಿಸ್ತೀನಿ.
ಆಯ್ತು, ಅವನಿಗೆ ನಿನ್ನ ಹತ್ರ ಕಲಿಸ್ತೀನಿ. ನಿನ್ನ ಬುದ್ಧಿ ಅವನಿಗರೆ ಕಲಿಸು, ಅವನ ಬುದ್ಧಿ ನೀಯರೇ ಕಲಿ. ಅದ ಮಳೆ ಬತ್ತಲ್ರಿ ಮೊನ್ನ, ಹೊಲ ಹಸಿ ಆಗ್ಯದ. ಭೂಮಿ ಹಸಿ ಆದ್ಮೇಲೆ ಬೀಜ ಬೇಕಲ್ರಿ. ಶೇಂಗಾದ ಬೀಜ ತಗೊಂಡು ಹೋಗ್ಬೇಕಂತ ಬಂದೀನಿ ಅವ. ಬಾಳ ಅವಿ ಬಾಳ ತ್ರಾಸ್ನಾಗ ಬಂದೀನಿ ಅವಿ.
ಹೋಗ್ಲಿ ಬಿಡಿ. ಸ್ವಲ್ಪ ಕೈಕಾಲು ಮುಖ ತೆಗೆದುಕೊಂಡು ವಿಶ್ರಾಂತಿ ತೆಗೆದುಕೊ ಹೋಗಿ. ಹೋಗಮ್ಮ, ಕಾಫಿ ಮಾಡ್ಕೊಡು ನಿಮ್ ಚಿಕ್ಕಪ್ಪನಿಗೆ.
ಅವಿ ಇದ್ರಾಗ ನಾಲ್ಕು ದಿನ ನಳ ಬಂದಿಲ್ಲ ನಮ್ಮೂರಾಗ. ನಿಮ್ಮ ಮೌನ ಎರಡು ಲಂಗ ಎರಡು ಸೀರೆ ಯಾರ ನೀನು ಹಂಗಾರೆ ಹುಟ್ಟಿ ನಮ್ಮ ಹೊಟ್ಟೆಗ
ಅವನ್ ಮಗ ಪಿಲಿಕ್ ಹೋಗ್ಬಂದೆ ನಮ್ಮ ಮನೆಗೆ.
ಸ್ವಲ್ಪ ತೊಳೆದು ಹಾಕಿದೆ ಅಂದ್ರೆ ಹೋಗೋ ಮುಂದೆ ನಾವು ಒಣಗಿಸ್ಕೊಂಡು ಹೋಯ್ತೀವಿ.
ಚಿಕ್ಕಪ್ಪ, ನಮ್ಮ ಮನ್ಯಾಗ ಘಾಟ್ ಬಾಳ ಐತಿ, ಧೂಳು ಬಾಳ ಐತಿ, ಮೊಳಕಲ್ ನೋಡು.
ಹಂಗಲ್ಲ ಬೇಟ, ಇದ್ರಾಗ ಶೇಂಗಾದ ಹೋಳಿಗೆ, ಸಜ್ಕದ ಹೋಳಿಗೆ, ಶೇಂಗಾದ ಉಂಡಿ ಎಲ್ಲ ಚುರುಮುರು ಉಂಡಿ ಎಲ್ಲ ಕಟ್ಟ್ಯಾಳ.
ಚೂಡ ತಂದಿಲ್ಲ.
ಚೂಡನು ಅದಾವ, ಒಬ್ಬಕ್ಕೆ ತಿನ್ನು. ಅವು ನೋಡಿ ಹ್ಯಾಂಗ ಕೂತಾವ, ಯಾರು ಕೊಡ್ತಾರೋ ಯಾರು ತಿಂತಾರೋ ಅಂತೇಳಿ. ಅವು ತೋರಿಸ್ಬೇಡ, ತೋರ್ಸಿ ಮತ್ತೆ ಹೊಟ್ಟೆ ಕಡಿತದವ. ಒಬ್ಬಕ್ಕೆ ತಿನ್ನು, ಸ್ವರ್ಗ ಕತ್ತಿ ಮೊದಲ.
ಹೌದಪ್ಪ, ಯಪ್ಪ ಬಾಪ.
ಏನ್ ತಂದ್ರೆ ನಾವೇನು ಕೇಳ್ತೀವೇನ್ರಿ?
ನೀವು ಕೇಳಿದ್ರೆ ನಮ್ಮ ಹತ್ರ ಇದ್ರ ಕೊಡ್ಬೇಕಲ್ರಿ.
ಏನು ಉಂಡಿ ತಂದಿರಿ?
ಇಲ್ಲ ಅರ್ಬಿ ಊರಾಗ ನಳ ಬಂದಿಲ್ಲ ಹೋಗ್ಯಾಕ.
ಗೊತ್ ಗೊತ್ತಾಗ್ಯದ, ನಮ್ಮ ಎದುರು ತಿನ್ಬೇಡ ಅಂತ ಹೇಳ್ರಿ. ದೊಡ್ಡಾಗಿ ಹೆಂಡಿ ಬಿಡಕ್ ಹೋಗ್ಕೊಳ್ಳಲ್ಲ.
ಹ್ಮ್
ಅಲ್ಲಿ ಹೋಯ್ತಾರ ಒಂದ್ ಉಡ್ಯಾಗ ಉಂಡಿ ಕಟ್ಕೊಳ್ಳಿ, ಹೆಂಡಿ ಬಡಿಲಿ. ಮತ್ತ ಉಂಡಿ ಇಲ್ಲಿರ್ತಾವ, ಇವು ಬಿಟ್ಟು ಮತ್ತೆ ಈ ಕೈ ತಿಂದವ್ರು ಹೇಳ್ರಿ.
ದಿನ ನಮ್ಮ ಮಗಳು ಭಾಳ ಚೆನ್ನಾಗಿದ್ದಾಳೆ.
ನಡ್ರಿ ಚಾ ಕುಡಿ.
ಏನೆಲ್ಲ ಆರಾಮ್ರಿ?
ಆರಾಮ್ ನೋಡ್ರಪ್ಪ.
ದೊಡ್ಡವ ನೌಕರಿ ಮಾಡ್ತಾನ, ಸಣ್ಣವ ಏನು ಏನು ಪುಡಿ ವ್ಯವಹಾರ ಮಾಡ್ತಾನ ಸುದ್ದಿ.
ಹಾ, ಕಾಲೇಜ್ಗೆ ಹೋಗ್ಕಣ. ಅದು ಬ್ಯಾಡ ಅಂತ ಹೇಳಿನ್ರಿ ನಾನು.
ಏನು ಪುಡಿ ವ್ಯವಹಾರ ಮಾಡ್ಕೊತ ತಿರ್ಗಾಡ್ಕತ್ತಾನ ಹುಡುಗ. ದ್ರಾಕ್ಷಿ ಏನು ಬರೋಬ್ಬರಿ ಆಗ್ಯದ್ರಿ?
ಯಾವ ದ್ರಾಕ್ಷಿ
ಅಕ್ಷಿರಲ್ಲ ಅವರು ಅಣ್ಣತಮ್ರು ಯಾರು ಅವ್ರು.
ಅದು ಬ್ಯಾರೆದವ್ರದ್ದು. ಹೋಗ್ರಿ, ಯಾಕೆ ತಲೆ ತಿಂತೀರಿ? ಹೋಗ್ರಿ, ನಾವು ಕುಡ್ದು ಹೋಗ್ರಿ.
ಬರ್ರಿ ಚಾ ಕುಡಿಯೋನ್ ಒಳಗೆ. ನಾವು ಕುಡಿಯಂಗಿಲ್ರಿ, ಪುಗ್ಸಟ್ಟಿ ಸಿಕ್ಕರೆ ಒಂದ್ ಇಪ್ಪತ್ತು ಸಿಂಗಲ್ ಕುಡಿತೀವಿ.
ನೋಡಿನಲ್ಲ,
ರೊಕ್ಕ ಕೊಟ್ಟು ಕುಡಿಯೋದಾದ್ರೆ ಒಂದೇ ಎರಡು.
ಹೋಗ್ರಿ.
ಬರ್ರಿ ಮುಂದರೆ ಕುಂಡ್ರು ಬರ್ರಿ, ನಾವು ಹೆಂಗ್ ಕುಡಿತೀವಿ ನೋಡಿ ಬರ್ರಿ.
ಇನ್ನ ಮುಂದೈತೆ. ಮುಂದೆ ಹೇಗೆ ಮಾಡೋದು? ಮಾರ್ಗದರ್ಶನ ಶಿಕ್ಷಣ ತುಂಬಲೇಬೇಕು.
ನೋಡಿ, ಮಹೇಶನಾದ್ರೂ ಮನೆಗೆ ಬರ್ಲಿ, ಅವನ್ ಏನ್ ಹೇಳ್ತಾನ ನೋಡೋಣ.
ನೀನೇ ಕೇಳ, ನಾ ಕೇಳೋದಿಲ್ಲ. ಅವನು ಮನ್ಸಿಗೆ ಬಂದಂಗ ಮಾತಾಡ್ತಾನ ಮಗ.
ಇವತ್ತು ನಮ್ ಚಿಕ್ಕಪ್ಪ ಇಲ್ಲೇ ಊಟ ಮಾಡಿ ಹೋಗ್ತಾರಂತೆ. ಮನೇಲಿ ಅಡಿಗೆ ಮಾಡೋದಕ್ಕೆ ಅಕ್ಕಿ ಎಲ್ಲ ಖಾಲಿ ಆಗಿದೆ.
ನಮ್ಮ ಮನೆಗೆ ಬಂದಿರ್ತಾರಲ್ಲ, ನಾವೇನ್ ತಿಂತೀವೋ ಅದೇ ತಿನ್ಬೇಕು.
ಅವರ ಮನೆಯಲ್ಲಿ ಅನ್ನದ ಕೊರತೆಯಾಗಿ ನಿಮ್ಮ ಮನೆಯಲ್ಲಿ ಅನ್ನ ತಿನ್ನೋದಕ್ಕೆ ಬಂದಿಲ್ಲ. ಊಟ ಮಾಡಿಸೋದಕ್ಕೆ ಮನಸ್ಸಿದೆಯಾ ಇಲ್ಲ ಹೇಳಿ, ಇಲ್ಲದಿದ್ರೆ ಹೊರಟೋಗ್ತಾರೆ.
ನಾವ್ಯಾಕೆ ಹೇಳ್ಬೇಕು? ನಿಮ್ಮ ಅಪ್ಪಗೆ ನೀನೇ ಹೇಳ, ನಮ್ಮ ಮನೆಗೆ ಅನ್ನಿಲ್ಲ, ಹೊಯ್ಕೋತ್ ಹೋಗತ್ತ ಹೇಳಿ.
ಹಾಗೆಲ್ಲ ಮಾತನಾಡ್ಬಾರ್ದು ಸ್ವಾಮಿ.
ಹೋಗ್ಲಿ, ವಾರದಾಗ ನಾಲ್ಕು ಸಲ ಬರ್ತಾನ ಮಗ ಊರಿಗೆ. ಮಗ ನೆಪ ಮಾಡ್ತಾನ, ನಾಲ್ಕು ದಿನ ಅನ್ನ ಕತ್ತರಿಸ್ತಾನ, ಹೋಗ್ತಾನ. ಇದೇನ್ ಅನ್ನ ಕ್ಷೇತ್ರ ಮಾಡ್ಯಾನ? ಆದ್ರ ಆತಿಥ್ಯ ಸ್ವೀಕರಿಸಲು ಬರ್ತಾನ.
ಮನೆಗೆ ಬಂದವರಿಗೆ ಒಂದು ತುತ್ತು ಅನ್ನ ಹಾಕಲಿಕ್ಕೆ ಗತಿ ಇಲ್ಲದವರ ಮನೆಯಲ್ಲಿ ಆದ್ರ ಅತಿಥ್ಯ ನಡೀತಂತೆ. ಆದ್ರ ಅತಿಥ್ಯ ಹೇಳತ್ತೆ, ಏನ್ ಮಾಡ್ಬೇಕು?
ಸರ್ಸು, ನಾನು ಯಾರ್ದಾದ್ರೂ ಮನೆಯಲ್ಲಿ ಅವ್ರಿಗೆ ಆಗುವಷ್ಟು ಅಕ್ಕಿಯನ್ನು ಸಾಲವಾಗಿ ತರ್ತೀನಿ, ನೀವು ಹೋಗಿ ಕಾಫಿ ಮಾಡ್ಕೊಡು.
ಹೋಗಿ ಪುಣ್ಯ ಕಟ್ಕೋರಿ.
ಗೌರ ಬೇಡ ಗೌರ, ಏತಕ್ಕಾಗಿ, ಯಾವ ಕಾರಣಕ್ಕಾಗಿ ನಿನ್ನ ಅಮೃತ ಹಸ್ತಗಳನ್ನು ಮತ್ತೊಬ್ಬರ ಮನೆಗೆ ಹಚ್ಚುವೆ ಗೌರ?
ನನ್ನ ಮನೆ ಮರ್ಯಾದೆ ಕಾಪಾಡ್ಲಿಕ್ಕೆ ಸ್ವಾಮಿ. ಮನೆಗೆ ಬಂದ ಬೀಗರಿಗೆ ತುತ್ತನ್ನ ಹಾಕಲಾರದ ದರಿದ್ರಗಳೆಂದು, ಪತಿ ಪುತ್ರರ ಹೆಸರಿಗೆ ಕಳಂಕ ಹತ್ತಬಾರದೆಂದು ಮತ್ತೊಬ್ಬರ ಬಾಗಿಲಿಗೆ ಹೋಗಿ ಯಾಚಿಸಿ ಸ್ವಾಮಿ, ಯಾಚಿಸಿ.
ಒಂದಾನೊಂದು ಕಾಲದಲ್ಲಿ ಬಡ ಬಗ್ಗರಿಗೆ ಕೈ ಎತ್ತಿ ದಾನ ಮಾಡಿದ ನನ್ನ ಹೆಂಡತಿ ಇಂದು ಅರೆ ಪಾವು ಅಕ್ಕಿಗಾಗಿ ಮತ್ತವ್ರ ಮನೆ ಎದುರು ಕೈ ಚಾಚಿ ನಿಲ್ಲುವಂತದ್ದು. ಯಾವ ಸಂಘದ ಪ್ರೆಸಿಡೆಂಟ್ನಾಗಿದ್ದೆನೋ, ವಾರ್ಷಿಕ ಸಮ್ಮೇಳನದ ಆರು ತುರಾಯಿಗಳನ್ನು ಹಾಕಿಸಿಕೊಂಡಿದ್ದೆನು, ಅದೇ ಸಂಘದ ಕೆಳ ದರ್ಜಿ ನೌಕರನಾಗಿ ನನ್ನ ಹಿರಿ ಮಗ ಮಹೇಶ ದುಡಿಯಬೇಕಾಯಿತು. ಯಾವ ಶಾಲೆ ವಾರ್ಷಿಕ ಸಮ್ಮೇಳನದಲ್ಲಿ ಆರು ತುರಾಯಿಗಳನ್ನು ಹಾಕಿಸಿಕೊಂಡಿದ್ರು, ಇದು ಅದೇ ಶಾಲೆ ಫೀ ಹಣ ತುಂಬಲು ಅಸಾಧ್ಯವಾಗಿ ನನ್ನ ಕಿರಿಯ ಮಗ ಶಿಕ್ಷಣಕ್ಕೆ ಶರಣು ಹೊಡೆಯಬೇಕ.
ಮಾವನವ್ರೆ, ನಮ್ಮ ಚಿಕ್ಕಪ್ಪ ಕಾಫಿ ಕುಡಿಯೋರು ಕರೀತಾ ಇದಾರೆ, ಬನ್ನಿ.
ಕಾಫಿ ಬಂದನಲ್ಲ ಭೋಸಡಿ ಮಗ, ಅವನ ಗಂಟಲಿಗೆ ಸುರು.
ಏನ್ ಬಾಯಿ ನಿಮ್ದು? ಬೀಗ್ರಿ ಹೀಗೆಲ್ಲ ಮಾತಾಡೋದ?
ಮತ್ತೇನು ಮಾತಾಡ್ತಾರೆ?
ಅಲ್ರಿ, ನಾವು ಕುಡಿಯಲ್ರಿ, ಕುಡಿಯೋದು ನೀವಂತೂ ಕುಡಿಯೋದು ನೋಡಿಲ್ಲ ನಾವು.
ಏ ಬಾಳ್ ಕೆಟ್ಟ ಚಟಪ್ಪ ನಿಮ್ಮದು. ನಾವು ಎದಕ್ ಕುಂದಿರ್ಬೇಕಾ?
ಬನ್ನಿ.
ನಮ್ಗ ಒಬ್ರು ಎಗ್ರಿ ಕುಂತಾಗ ಕುಡಿದ್ರು ಕುಡ್ದಂಗ ಆಗ್ಬೇಕದು.
ಹಾ, ಬರ್ರಿ ಹೋಗೋಣ, ಮತ್ತೇನ್ ಮಾಡ.
ನಾವ್ ಹ್ಯಾಂಗ್ ಕುಡಿತೀವಿ ಮುಂದ್ ಕುಂತ ನೋಡ್ರಿ ನೀವು.
ನನ್ನ ಕೆಲಸನೇ ಅದೇ ಐತಿ.
ಬರ್ರಿ ಮತ್ತಟ್ಟೆ.
ನಲ್ವತ್ತು ವರ್ಷ ಸಿದ್ಧಿ ಆದಂಗ ಆಗ್ಯಾನ.